ಪುತ್ತೂರು ಅಲ್ಪಸಂಖ್ಯಾತ ಸಮಾಜದವರು ಸಾರ್ವಜನಿಕ ರಸ್ತೆಯಲ್ಲಿ ನಮಾಜ್ ಮಾಡಿ ಸಾರ್ವಜನಿಕ ಅಶಾಂತಿ ಸೃಷ್ಟಿಸುವ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದಿದ್ರೆ ನಮಗೂ ಕಾನೂನು ಇದೆ, ಸಮಾಜದ ಕೋರ್ಟ್ ಇದೆ, ಅದರ ಮೂಲಕ ಸರ್ಕಾರಕ್ಕೆ ಉತ್ತರ ಕೊಡಲು ಸಿದ್ಧರಿದ್ದೇವೆ. ನಮಗೂ ರಸ್ತೆಗಳಿವೆ, ನಾವು ರಸ್ತೆಯಲ್ಲಿ ಭಜನೆ ಪೂಜೆಗಳನ್ನ ಮಾಡಬೇಕಾದ ದಿನಗಳು ಬರಬಹುದು. ಸರ್ಕಾರ ಇದಕ್ಕೆ ಆಸ್ಪದ ಕೊಡದೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಬಜರಂಗದಳ ದಕ್ಷಿಣ ಪ್ರಾಂತ ಗೋರಕ್ಷಕ ಪ್ರಮುಖ ಮುರಳೀಕೃಷ್ಣ ಹಂಸದಡ್ಕ ಎಚ್ಚರಿಸಿದ್ರು. ಇನ್ನು ಮಂಗಳೂರಿನ ಕಂಕನಾಡಿ ಸಾರ್ವಜನಿಕ ರಸ್ತೆಯಲ್ಲಿ ನಮಾಜ್ ಮಾಡಿ ಅಶಾಂತಿ ಸೃಷ್ಟಿಸಿರುವುದು ಇದೇ ಪ್ರಕರಣಕ್ಕೆ ಸಂಬಂಧಿಸಿ ಸ್ವಯಂ ಪ್ರೇರಿತ ಕೇಸು ದಾಖಲಿಸಿದ ಪೊಲೀಸ್ ಅಧಿಕಾರಿಯನ್ನ ಕಡ್ಡಾಯ ರಜೆಯಲ್ಲಿ ಕಳುಹಿಸಿರುವುದನ್ನ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಅಮರ್ ಜವಾನ್ ಜ್ಯೋತಿ ಸ್ಮಾರಕದ ಬಳಿ ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡ್ತಿದೆ. ಸಾರ್ವಜನಿಕ ರಸ್ತೆಯಲ್ಲಿ ಕಾನೂನು ಬಾಹಿರವಾಗಿ ನಮಾಜ್ ಮಾಡಿದವರ ವಿರುದ್ಧ ಪೊಲೀಸರು ಸ್ವಯಂ ಪ್ರೇರಿತ ಕೇಸನ್ನ ದಾಖಲಿಸಿದ್ರೆ ಅವರನ್ನ ರಜೆಯಲ್ಲಿ ಕಳುಹಿಸುವ ಮೂಲಕ ಹಿಂದೂಗಳು ಮತ್ತು ಮುಸಲ್ಮಾನರಿಗೆ ಪ್ರತ್ಯೇಕ ಕಾನೂನಿನ ಸಂದೇಶವನ್ನ ನೀಡುತ್ತಿದೆ. ಇದರ ವಿರುದ್ಧ ಜನರು ದಂಗೆ ಏಳುವಂತಹ ಮೊದಲು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ನಮಾಜ್ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಸರ್ಕಾರ ಅದನ್ನ ಪ್ರಶ್ನಿಸಿದವರ ವಿರುದ್ಧ ಕೇಸು ದಾಖಲಿಸುತ್ತಿದೆ. ಸಮಾಜದ ರಕ್ಷಣೆ ಮಾಡುವಂತಹ ಪೊಲೀಸ್ ಇಲಾಖೆಯನ್ನ ಸರ್ಕಾರ ಕಟ್ಟಿಹಾಕುವ ಕೆಲಸ ಮಾಡ್ತಿದೆ ಎಂದು ಆರೋಪಿಸಿದ್ರು. ಇನ್ನು ಸರ್ಕಾರ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡದಿದ್ರೆ ಮುಂದೆ ಅದಕ್ಕೆ ಬೆಲೆ ಕಟ್ಟಬೇಕಾದ ದಿನ ಬರಬಹುದು. ಘಟನೆಯನ್ನ ಪ್ರಶ್ನಿಸಿದ ಶರಣ್ ಪಂಪೋಯಲ್ ಮೇಲೆ ಕೇಸು ದಾಖಲಿಸುವುದಾದ್ರೆ ಅಂತಹ 1000 ಮಂದಿಯ ಹೆಸರು ಕೊಡ್ತೇವೆ, ಕೇಸು ದಾಖಲಿಸಲಿ ಅಥವಾ ಗಡಿಪಾರ್ ಮಾಡ್ಲಿ. ಅಲ್ಪಸಂಖ್ಯಾತರಿಗೊಂದು ಹಿಂದೂಗಳಿಗೊಂದು ಕಾನೂನು ಮಾಡಿದ್ರೆ ಆಗುವಂತಹ ಸಂಘರ್ಷಕ್ಕೆ ನೀವೇ ಹೊಣೆಯಾಗಲಿದ್ದೀರಿ. ರಾಜ್ಯದ ಜನ ಅಧಿಕಾರ ನೀಡಿದ್ದು ಉತ್ತಮ ಆಡಳಿತಕ್ಕಾಗಿ. ಅಧಿಕಾರ ಇದೆ ಎಂದು ದರ್ಪ ಮೇರಿದ್ರೆ ನಮ್ಮ ಹಿಂದಿನ ದಿನಗಳನ್ನ ಯೋಚಿಸಬೇಕು. ಅಶಾಂತಿ ಸೃಷ್ಟಿಸಿದವರನ್ನ ರಕ್ಷಣೆ ಮಾಡುವ ಮೂಲಕ ಹಿಂದೂ ವಿರೋಧಿ ಕೃತ್ಯ ಮಾಡುವವರಿಗೆ ಸರ್ಕಾರ ಬೆಂಬಲವನ್ನ ನೀಡ್ತಾ ಇದೆ. ಕಾನೂನು ಮೆರೆತ್ರೆ ಅದಕ್ಕೆ ಹಿಂದೂ ಸಮಾಜ ಯಾವ ಉತ್ತರ ನೀಡಲು ಸಿದ್ಧವಾಗಿದೆ. ನಮ್ಮ ಸಹನೆ ತಾಳ್ಮೆಗೂ ಮಿತಿ ಇದೆ, ಅದಕ್ಕೆ ಅವಕಾಶ ಕೊಡಬಾರದು. ಸ್ವಯಂ ಪ್ರೇರಿತ ಕೇಸು ದಾಖಲು ಮಾಡಿರುವುದನ್ನ ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳ ಮೂಲಕ ತನಿಖೆ ನಡೆಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಬೇಕು ಎಂದು ಮುರಳೀಕೃಷ್ಣ ಹಂಸದಡ್ಕ ಆಗ್ರಹಿಸಿದ್ರು. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ನೆರಿಯ, ಬಜರಂಗದಳ ಜಿಲ್ಲಾ ಸಂಯೋಜಕ ಭರತ್ ಕೊಂಡೇಲು, ಉಪಾಧ್ಯಕ್ಷ ಸತೀಶ್, ಜಯಂತ್ ಕುಂಜೂರ್ ಪಂಚ, ಲಕ್ಷ್ಮಣ್ ಗೌಡ ಬೆಳ್ಳಿಪಾಡಿ ಸೇರಿದಂತೆ ಹಲವು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಇಲಾಖೆಯ ಪೊಲೀಸ್ ಅಧಿಕಾರಿ ಸೋಮೋಟೋ ಕೇಸನ್ನ, ಸ್ವಯಂ ಪ್ರೇರಿತ ಕೇಸನ್ನ ದಾಖಲು ಮಾಡೋದ್ರ ಮುಖಾಂತರ ಯಾರು ಅಲ್ಲಿ ಅಡ್ಡಿ ಮಾಡಿದಾರ, ನಮಾಜ್ ಮಾಡಿದಾರ, ಸಾರ್ವಜನಿಕ ಜಾಗದಲ್ಲಿ ಆಗದ ಕೆಲಸವನ್ನ ಮಾಡಿದಾರ, ಆ ಕೆಲಸವನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕೇಸು ದಾಖಲು ಮಾಡಿದ್ರೆ ಅವರನ್ನ ಇವತ್ತು ರಜೆಯಲ್ಲಿ ಕಳಿಸುವಂತಹ ಕೆಲಸವನ್ನ ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಮುಸಲ್ಮಾನರಿಗೆ ನಿಮಗೆ ಆಗಿರ್ತಕ್ಕಂಥ ಒಂದು ಕಾನೂನು ಮಾಡ್ತೀವಿ, ಬಹುಸಂಖ್ಯಾತ ಹಿಂದೂಗಳಿಗೊಂದು ಕಾನೂನು ಮಾಡ್ತೀವಿ ಅಂತ ಹೇಳುವಂತ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ತಕ್ಷಣ ಇದರ ಬಗ್ಗೆ ಯೋಚನೆ ಮಾಡಬೇಕು. ಜನ ದೊಂಬಿ ಏಳುವುದರ ಮೊದಲು ಇದನ್ನು ಸರಿ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಇವತ್ತು ಪ್ರತಿಭಟನೆ. ಬಂಧುಗಳೇ, ಈ ರೀತಿ ಸಾರ್ವಜನಿಕ ತೊಂದರೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿದ್ರು. ಆ ಒಂದು ವಾಕ್ಯಕ್ಕೋಸ್ಕರ ನಮ್ಮ ಸಂಘಟನೆಯ ನಾಯಕರುಗಳಾಗಿರ್ತಕ್ಕಂಥ ಶರಣ್ ಪಂಪ್ವೆಲ್ ಮೇಲೆ, ಪ್ರದೀಪ್ ಸರಿಪಳ್ಳ ಮೇಲೆ 153A case ದಾಖಲು ಮಾಡ್ತಾರೆ. ಅರೆ, ಇವತ್ತು ಸರ್ಕಾರವನ್ನ ಇವತ್ತು ಸಮಾಜ ಪ್ರಶ್ನೆ ಮಾಡ್ತಾ ಇದೆ. ಯಾವ್ದು ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡಿದಾರ, ಪರ್ಮಿಷನ್ ಇಲ್ಲದೆ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿದಾರ, ಅವರ ಮೇಲೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ಸರ್ಕಾರ ಅದನ್ನ ಪ್ರಶ್ನೆ ಮಾಡಿದವರ ಮೇಲೇನೆ ಇವತ್ತು ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ಇಡೀ ಸಮಾಜ, ಇಡೀ ರಾಜ್ಯದ ಜನ ಇದರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ ಅಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅನೇಕ ಚುನಾವಣೆಗಳ ಹಿಂದಿನ ದಿನಗಳಲ್ಲಿ ನಾವು ಸುಮ್ಮನೆ ಇವತ್ತು ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ಲೇ ಇರಲಿಲ್ಲ. ಹುಬ್ಬಳ್ಳಿಯಲ್ಲಿ ಒಬ್ಬಳು ಸಹೋದರಿಯ ಹತ್ಯೆ ನಡೆಯಿತು. ಹುಬ್ಬಳ್ಳಿಯಲ್ಲಿ ಹತ್ಯೆ ನಡೆದಿರ್ತಕ್ಕಂಥ ಸಂದರ್ಭ ಯಾವ ರೀತಿ ಕೊಚ್ಚಿ ಕೊಚ್ಚಿ ಒಬ್ಬಳು ಸಹೋದರಿಯನ್ನು ಹಾಕಿದ್ರು ಅಂತ ಗೊತ್ತಿದೆ ನಮಗೆ. ಅಂತಹ ಘಟನೆಗಳು ಮಡಿಕೇರಿಯಲ್ಲಿ ಒಂದು ಕೊಲೆ ನಡೆಯುತ್ತೆ. ಇಡೀ ಕರ್ನಾಟಕ ರಾಜ್ಯದ ಇವತ್ತು ಸಹೋದರಿಯರಿಗೆ ಜೀವನ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಭಯದಿಂದ ಜೀವನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ, ಅದರ ಅಂತಹ ವಿಚಾರಗಳ ವಿರುದ್ಧ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಯನ್ನ ಇದೇ ರೀತಿ ಅವರು ಯಾರು ಕೆಲಸ ಮಾಡ್ತಾ ಇದ್ದಾರಾ, ಯಾರು ಕಾನೂನಿನ ಮುಖಾಂತರ ಸಮಾಜದ ರಕ್ಷಣೆ ಮಾಡ್ತಾ ಇದ್ದಾರಾ, ಅವರನ್ನ ಇವತ್ತು ರಜೆಯಲ್ಲಿ ಕಳಿಸುವಂತದ್ದು, ಸಸ್ಪೆಂಡ್ ಮಾಡುವಂತಹ ಕೆಲಸವನ್ನ ಕರ್ನಾಟಕ ಇಲಾಖೆ ಸರ್ಕಾರ ಇವತ್ತು ಮಾಡ್ತಾ ಇದೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯನ್ನ ಕಟ್ಟಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಪೊಲೀಸ್ ಇಲಾಖೆಯ ವ್ಯಕ್ತಿಗಳನ್ನ ಕೆಲಸ ಮಾಡ್ಲಿಕ್ಕೆ ಬಿಡದೇ ಇರತಕ್ಕಂಥ ಕೆಲಸವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ ಅಂತ ಹೇಳುವಂತ ನೇರವಾಗಿರ್ತಕ್ಕಂಥ ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಬಂಧುಗಳೇ, ನೆನಪಿಟ್ಟುಕೊಳ್ಳಿ, ಮೊನ್ನೆ ಮೊನ್ನೆ ದಾವಣಗೆರೆ ಸಮೀಪದ ಚನ್ನಗಿರಿಯ ಪೊಲೀಸ್ ಸ್ಟೇಷನ್ ಬಳಿ ಒಂದು ಘಟನೆ ನಡೀತು. ಒಬ್ಬ ವ್ಯಕ್ತಿಯನ್ನ ಪೊಲೀಸ್ ಇಲಾಖೆ ಆರೋಪಿ ಅಂತ ಹೇಳುವರ್ತಕ್ಕಂಥ ಹೆಸರಿನ ಆರೋಪಿ ಅಂತ ನಿಶ್ಚಯಿಸಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ, ಆರೋಪಿಯನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಒಂದು 5-6 ನಿಮಿಷದಲ್ಲಿ ಆ ವ್ಯಕ್ತಿ ಮರಣ ಹೊಂದತಾನೆ ಆ ಜಾಗದಲ್ಲಿ. ಆ ಸಂದರ್ಭ 1 ಗಂಟೆಯ ಒಳಗಡೆ ಇಡೀ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಂತ ಪ್ರಯತ್ನ, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಬಿಸಾಡುವಂತ ಪ್ರಯತ್ನ, ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯ ವಾಹನಗಳನ್ನ ಹುಡಿ ಮಾಡುವಂತ ಕೆಲಸವನ್ನ ಮಾಡಿರ್ತಕ್ಕಂಥ ಯಾರು ಧೂರ್ತರಿದಾರ ಅವರನ್ನ ಕಟ್ಟಿ ಹಾಕುವಂತ ಕೆಲಸವನ್ನು ಇಲ್ಲಿಯ ಸರ್ಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಉಲ್ಟಾ ಅದೇ ಪೊಲೀಸ್ ಆ ಸ್ಟೇಷನ್ ನ DOSP ಅನ್ನ, ಆ ಸ್ಟೇಷನ್ ನ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಸಸ್ಪೆಂಡ್ ಮಾಡ್ತಾರೆ, ಸಸ್ಪೆಂಡ್. ಅರೆ, ಇವತ್ತು ಕಾಶ್ಮೀರದಲ್ಲಿ ಹೋಗಿ ನೋಡಿ, ಕಾಶ್ಮೀರದಲ್ಲಿ ಹೋಗಿ ನೋಡಿ ಯಾವ ರೀತಿ ಕಲ್ಲು ಬಿಸಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು ಇವತ್ತು ಬದಲಾಗಿದ್ದಾರೆ. ಕಾರಣ ಏನು ಅಂತ ಕೇಳಿದ್ರೆ, ಈ ದೇಶದಲ್ಲಿರ್ತಕ್ಕಂಥ ಕಾನೂನೇನಿದೆ, ಎಲ್ರಿಗೂ ಸಮಾನ ಆಗಿರ್ತಕ್ಕಂಥ ಕಾನೂನೇನಿದೆ, ಆ ಕಾನೂನಿನ ಮುಖಾಂತರ ನೀ ಈ ದೇಶದಲ್ಲಿ ಜೀವನ ಮಾಡುವಿದ್ರೆ ಮಾಡು, ಇಲ್ಲದೆ ಇದ್ರೆ ನಿನ್ ಕಷ್ಟ ಇದೆ ಅಂತ ನೇರವಾಗಿರ್ತಕ್ಕಂಥ ಎಚ್ಚರಿಕೆಯನ್ನ ಜಮ್ಮು ಕಾಶ್ಮೀರದಲ್ಲಿ ಕೊಟ್ಟರು. ಅಲ್ಲಿರ್ತಕ್ಕಂಥ 374 ಕಾನೂನನ್ನ, ಸಂವಿಧಾನ ಕಾನೂನನ್ನ ವಾಪಸ್ ತಗೊಂಡ್ರು. ಇಡೀ ದೇಶಕ್ಕೆ ಒಂದೊಂದು ಕಾನೂನನ್ನು ಜಾರಿಗೆ ತಂತು. ಇಡೀ ದೇಶಕ್ಕೆ ಬೇರೆ ಬೇರೆ, ಜಮ್ಮು ಕಾಶ್ಮೀರಕ್ಕೆ ಬೇರೆ ಇರ್ತಕ್ಕಂಥ, ಬಾಕಿ ಕಡೆಗಳಿಗೆ ಬೇರೆ ಇರ್ತಕ್ಕಂಥ ಕಾನೂನು ಒಂದೇ ಮಾಡ್ತು. ಅದರ ಪರಿಣಾಮ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆಗಸ್ಟ್ 15ರ ದಿನ ಯಾವುದೇ ಮೂಲೆಯಲ್ಲೂ ಹೋಗು ತಿರಂಗ ಧ್ವಜವನ್ನು ಧೈರ್ಯದಲ್ಲಿ ಹಾರಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಅದು ಈ ದೇಶದ ಸತ್ಯದ ಶಕ್ತಿ, ಈ ದೇಶದ ಧರ್ಮದ ಶಕ್ತಿ. ಅದು ಬಿಟ್ಟು ಎಲ್ಲೋ ರಸ್ತೆಯಲ್ಲಿ ಏನೋ ಕೆಲಸ ಮಾಡ್ಬೋದು, ಹೇಗ್ ಬೇಕಾದ್ರೂ ಇರ್ಬೋದು ಅಂತ ಹೇಳುವಂತ ಕಾನೂನನ್ನ ಚೌಕಟ್ಟಿನ ಒಳಗಡೆ ವ್ಯವಸ್ಥೆನೆ ಮಾಡದೇ ಇರತಕ್ಕಂಥದ್ದು ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ. ಇವತ್ತು ಎಲ್ಲದಕ್ಕೂ ಬೆಲೆ ತೆರಬೇಕಾಗಿರ್ತಕ್ಕಂಥ ದಿನಗಳು ಬರ್ತಾ ಇದೆ. ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಶರಣ್ ಪಂಪೆಲ್ ಒಬ್ಬರ ಮೇಲೆ ಕೇಸ್ ದಾಖಲು ಮಾಡಿದ್ರ 1000 ಜನರ ಕಾರ್ಯಕರ್ತರ ಹೆಸರು ಕೊಡ್ತೀವಿ, ನೀವು ಆ ಕೇಸನ್ನು ಮತ್ತೆ ಎಲ್ಲರ ಮೇಲೂ ಹಾಕಿ ನಮ್ಗೇನು ಅಡ್ಡಿ ಇಲ್ಲ. ನೀವು ಗಡೀಪಾರು ಮಾಡ್ತೀರಾ, ಬಂಧನ ಮಾಡ್ತೀರಾ, ಗಡೀಪಾರು ಮಾಡ್ತೀರಾ, 107 ನೋಟಿಸ್ ಕಳಿಸ್ತೀರಾ, 110 ನೋಟಿಸ್ ಕಳಿಸ್ತೀರಾ, ನಮ್ಗೇನು ಆಕ್ಷೇಪ ಇಲ್ಲ. ನಮ್ಮ ಆಗ್ರಹ ಇರ್ತಕ್ಕಂಥದ್ದು, ಈ ದೇಶದಲ್ಲಿ ನಮಗೂ ಬಹುಸಂಖ್ಯಾತರಿಗೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಹಕ್ಕುಗಳಿದೆ, ನಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯಗಳಿದೆ. ನಾವು ಈ ದೇಶದಿಂದ ಓಡಿ ಹೋಗೋವರಲ್ಲ, ನಮಗೊತ್ತಿದೆ. ನಾವು ದೇಶ ಕಟ್ಟುವವರು ನಾವೇ, ದೇಶವನ್ನು ಉಳಿಸುವವರು ನಾವೇ. ಅದು ಬಿಟ್ಟು ಬಹುಸಂಖ್ಯಾತರಿಗೊಂದು ಕಾನೂನು, ಅಲ್ಪಸಂಖ್ಯಾತರಿಗೊಂದು ರೀತಿಯ ಕಾನೂನನ್ನು ಮಾಡ್ತಾ ಹೋದ್ರೆ ಸಮಾಜದ ಸಂಘರ್ಷಕ್ಕೆ ನೀವೇ ಹೊಣೆ ಆಗ್ತೀರಾ, ಸರ್ಕಾರವೇ ಹೊಣೆ ಆಗತ್ತೆ ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಶರಣ್ ಪಂಪೆಲ್ರ ಮೇಲೆ ಕೇಸ್ ದಾಖಲು ಮಾಡಿದ್ರೆ, ಇದೇ ಈ ರಾಜ್ಯದ ಸಾವಿರ ಸಾವಿರ ಕಾರ್ಯಕರ್ತರ ಮೇಲೂ ಇದೇ ಕೇಸುಗಳನ್ನು ನೀವು ದಾಖಲು ಮಾಡಿದ್ರೆ ನಾವು ಹೆದರೋದಿಲ್ಲ. ಇಡೀ ಸಮಾಜ ನಮ್ಮ ಜೊತೆ ಬರುತ್ತೆ. ಇವತ್ತು ಇದನ್ನ ಪ್ರಶ್ನೆ ಮಾಡ್ತೇವೆ, ಪ್ರಶ್ನೆ ಮಾಡಿಯೇ ಮಾಡ್ತೀವಿ. ಮತ್ತು ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರಗಳು ಮುಂದಿನ ದಿವಸಗಳು ಸಿಗತ್ತೆ. ಯಾಕೆ ಅಂತ ಕೇಳಿದ್ರೆ ನಿಮ್ಗೆ ಇರ್ಬೋದು ಇನ್ನು 4 ವರ್ಷ ನಾವು ಹೇಗೆ ಬೇಕಾದ್ರೂ ಆಡಳಿತ ಮಾಡ್ತೀವಿ ಅಂತ. ಆದ್ರೆ ಈ ದೇಶ, ಈ ರಾಜ್ಯದ ಜನ ನಿಮಗೆ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ಒಂದು ಸಮಾನವಾಗಿರ್ತಕ್ಕಂಥ ನ್ಯಾಯವನ್ನು ದೊರಕಿಸಬೇಕು, ಎಲ್ರಿಗೂ ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅಂತ ಹೇಳುವಂತ ಭಾವನೆಯಿಂದ ಆಡಳಿತವನ್ನು ನಿಮ್ ಕೈ ಕೊಟ್ಟಿದ್ದಾರೆ. ನಮ್ಮಲ್ಲಿ ಬೇಕಾದಷ್ಟು ಶಾಸಕರುಗಳು ಇರ್ಬೋದು, ಅಧಿಕಾರ ಇರ್ಬೋದು. ಅದೇ ಅಧಿಕಾರದ ದರ್ಪದಿಂದ ಮೆರೆದ್ರೆ ನೀವೊಮ್ಮೆ ನಿಮ್ಮ ಹಿಂದಿನ ದಿನಗಳನ್ನು ಯೋಚನೆ ಮಾಡೋದು ಒಳ್ಳೇದು. ನೀವು ಎಲ್ಲಿಂದ ಬಂದಿದ್ದೀರಾ, ಯಾವ ಧರ್ಮದಲ್ಲಿ ಜೀವನ ಮಾಡ್ತಾ ಇದ್ದೀರಾ, ಯೋಚನೆ ಮಾಡೋದು ಒಳ್ಳೇದು. ನನಗೆ ಬಹಳ ನಿನ್ನೆ ಸೋಷಿಯಲ್ ಮೀಡಿಯಾ ನೋಡುವ ಬಹಳ ನಗು ಬಂತು. ಅವರು ಇದೇ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಮ್ಮ ಮೇಲೆ ಯಾವುದೋ ಬೇರೆ ರಾಜ್ಯಗಳಲ್ಲಿ ನಮ್ಮ ಮೇಲೆ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ ಅಂತ. ಈ ಧರ್ಮವನ್ನ ನಂಬದೇ ಇರತಕ್ಕಂಥ ವ್ಯಕ್ತಿಗಳು, ಈ ಧರ್ಮದ ಬಗ್ಗೆ ಶ್ರದ್ಧೆ ಭಕ್ತಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು ಈ ರೀತಿಯ ವಿಚಾರಗಳನ್ನ ಹೇಳ್ತಾರೆ ಅಂತಿದ್ರೆ, ನಿಮಗೇನಾದ್ರೂ ನಿಜವಾಗಿ ಈ ಧರ್ಮದ ಬಗ್ಗೆ, ಈ ದೇಶದ ಬಗ್ಗೆ ಶ್ರದ್ಧೆ ಮತ್ತು ಭಕ್ತಿ ಇದ್ರೆ ನೀವು ಇವತ್ತು ಈ ರೀತಿಯ ಕೆಲಸಗಳನ್ನ ತಡೆಯುವಂತ ಕೆಲಸವನ್ನ ಮಾಡಿ. ಯಾರೋ ಹೇಳ್ದ ಅಂತ ಮೊನ್ನೆ ಮಂಡ್ಯದಲ್ಲಿರ್ತಕ್ಕಂಥ ಕೆರೆಗೋಡು ಅಂತ ಹೇಳುವಂತ ಜಾಗದಲ್ಲಿರ್ತಕ್ಕಂಥ ಹನುಮ ಧ್ವಜವನ್ನು ಇಳಿಸುವಂತ ಸಂದರ್ಭದಲ್ಲೂ ಭಾರಿ ಹಠ ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಶಕ್ತಿಯನ್ನು ಉಪಯೋಗಿಸಿ ಆ ಹನುಮ ಧ್ವಜವನ್ನು ಇಳಿಸುವಂತ ಕೆಲಸವನ್ನ ಮಾಡಿದ್ರು. ಇಡೀ ರಾಜ್ಯದ ಮೂಲೆ ಮೂಲೆ ಯಾವ ಭಾಗಕ್ಕೆ ಬೇಕಾದ್ರೂ ಹೋಗಿ, ಮೈಸೂರಿನಿಂದ ಈ ಭಾಗದ ಚಾಮರಾಜನಗರದಿಂದ ಹಿಡಿದು ಬೆಳಗಾವಿ ತನಕ ಮೂಲೆ ಮೂಲೆಯಲ್ಲಿ ಇವತ್ತು ನೋಡಿದ್ರು ಸಹ ಹಿಂದೂ ವಿರೋಧಿ ಕೃತ್ಯಗಳು ಜಾಸ್ತಿ ಆಗ್ತಾ ಇದೆ. ಹಿಂದೂ ವಿರೋಧಿ ಕೃತ್ಯಗಳು ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಸರ್ಕಾರ ಇವತ್ತು ಬೆಂಬಲವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ನಮ್ಗೆ ಗೊತ್ತಿದೆ, ನಮಗೆ ಕಾನೂನನ್ನ ಗೌರವಿಸಿ ಗೊತ್ತಿದೆ. ಕಾನೂನನ್ನ ಮರೆತ್ರೆ, ಕಾನೂನನ್ನು ಬಿಟ್ಟು ಬೇರೆ ಏನಾದ್ರೂ ಕೆಲಸಗಳನ್ನು ಮಾಡಿದ್ರೆ ಅದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡಬೇಕು ಅಂತ ನಮಗೂ ಗೊತ್ತಿದೆ. ಅಗತ್ಯ ಬಿದ್ದರೆ ಹಿಂದೂ ಸಮಾಜ ಯಾವ ರೀತಿ ಉತ್ತರವನ್ನು ಕೊಡುತ್ತೆ ಅಂತ ಹಿಂದಿನ ಇತಿಹಾಸ, ಈ ದೇಶದ ಇತಿಹಾಸ ಇದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಈ ದೇಶದ ಇತಿಹಾಸ ಇದೆ. ನಮ್ಮ ಸಹನೆಗೂ ಒಂದು ತಾಳ್ಮೆಗೂ ಒಂದು ಮಿತಿ ಇದೆ. ಆ ಮಿತಿಯನ್ನ ಮೀರುವಂತಹ ಕೆಲಸವನ್ನ ಸರ್ಕಾರಗಳು, ಇಲಾಖೆಗಳು ಮಾಡಬಾರ್ದು. ಪೊಲೀಸ್ ಇಲಾಖೆಯನ್ನ ಕಟ್ಟಿ ಹಾಕುವಂತ, ಪೊಲೀಸ್ ಇಲಾಖೆಯ ಮೇಲನೆ ದಬ್ಬಾಳಿಕೆ ಮಾಡುವಂತ, ಪೊಲೀಸ್ ಇಲಾಖೆಯ ಮುಖಾಂತರನೇ ಹಿಂದೂ ಸಮಾಜದ ಕಾರ್ಯಕರ್ತರನ್ನ ಕಟ್ಟಿ ಹಾಕುವಂತ, ಹಿಂದೂ ಸಮಾಜದ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನ ಕುಂದಿಸುವಂತ ಕೆಲಸವನ್ನೇನಾದ್ರೂ ಮಾಡಿದ್ರೆ ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನಿಮಗೆ 5 ವರ್ಷದ ಅಧಿಕಾರ ಕೊಟ್ಟಿದ್ದಾರೆ. ಈ ಸಮಾಜ ಶಾಶ್ವತ, ಈ ಧರ್ಮ ಶಾಶ್ವತ. ಅದರ ವಿರುದ್ಧ ನೀವೇನಾದ್ರೂ ಯೋಚನೆ ಮಾಡಿದ್ರೆ ಆ ಕೇವಲ ಕೆಲವೇ ದಿನಗಳಲ್ಲಿ ಸಮಾಜವನ್ನ ಹಾಳು ಮಾಡುವಂತ, ಈ ಧರ್ಮವನ್ನ ಹಾಳು ಮಾಡುವಂತ ಕೆಲಸವನ್ನ ಏನಾದ್ರೂ ಮಾಡಿದ್ರೆ ಮತ್ತಿನ ದಿನಗಳಲ್ಲಿ ಜೀವನ ಮಾಡುವಂತದ್ದು ಕಷ್ಟ ಆದೀತು. ಯಾಕೆ ಅಂತ ಕೇಳಿದ್ರೆ ಸಮಾಜದ ವಿರುದ್ಧ, ಸಮಾಜದ ಮಧ್ಯೆ ಸಂಘರ್ಷವನ್ನ ತರುವಂತ ಕೆಲಸವನ್ನು ಇವತ್ತು ಸರ್ಕಾರವೇ ಮಾಡ್ತಾ ಇದೆ. ಅಲ್ಪಸಂಖ್ಯಾತರನ್ನ ಅವರನ್ನು ಓಲೈಸುವುದಕ್ಕೋಸ್ಕರ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಕಾನೂನು ಮಾಡುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ, ತಕ್ಷಣ ಎಚ್ಚೆತ್ತುಕೊಂಡು ಏನು ಇಲಾಖೆ ಇವತ್ತು ಕೇಸು ಸುಮೋಟೋ ಸ್ವಯಂ ಪ್ರೇರಿತ ಕೇಸು ದಾಖಲು ಮಾಡಿದೆ, ಅದರ ಆ ವಿಚಾರದಲ್ಲಿ ಮೇಲಾಧಿಕಾರಿಗಳ ಮುಖಾಂತರ ಏನು ಕೇಸ್ ಇದೆ ಅದನ್ನು ವಿಚಾರಣೆ ಮಾಡಬೇಕು. ನಿಜವಾಗಿ ಏನು ನಡೆದಿದೆ, ಏನು ಘಟನೆ ನಡೆದಿದೆ, ಅದು ನಿಜವಾಗಿ ಯಾರು ತಪ್ಪಿತಸ್ಥರು ಅಂತ ಹೇಳೋದನ್ನ ಮಾಡಿ ಅವರಿಗೆ ಕಾನೂನಿನ ಮುಖಾಂತರ ಶಿಕ್ಷೆಯನ್ನು ವಿಧಿಸಬೇಕು. ಮೇಲಾಧಿಕಾರಿಗಳ ಮುಖಾಂತರ ಅದನ್ನ ಆ ವಿಚಾರವನ್ನ, ಆ ಕೇಸನ್ನ ಮತ್ತೆ ಪರಿಶೀಲನೆ ಮಾಡಿ ಕಾನೂನಿನ ಮುಖಾಂತರ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ, ಕೇವಲ ಇದರ ವಿರುದ್ಧ ಪ್ರಶ್ನೆ ಮಾಡಿದ್ರು ಅಂತ ಹೇಳುವಂತ ಶರಣ್ ಪಂಪ್ವೆಲ್ರ ಮೇಲೆ ಕೇಸನ್ನ ದಾಖಲು ಮಾಡಿದಿರಲ್ಲ, ನೀವು ಇದೇ ಮಾನಸಿಕತೆಯಿಂದ ಇದ್ರೆ ಇವತ್ತು ನೂರಾರು ಕಾರ್ಯಕರ್ತರ ಮೇಲೆ ಕೇಸ್ ದಾಖಲು ಮಾಡಿ ನಾವೇನು ನಮ್ಮ ಕೇಸ್ ಹಿಂತೆಕೊಳ್ಬೇಕು ಅಂತ ಹೇಳ್ತಾ ಇಲ್ಲ. ಆದ್ರೆ ನೀವು ಇದನ್ನೇ ಮಾಡ್ತಾ ಇದ್ರೆ ನಮಗೂ ಕಾನೂನಿದೆ, ನಮಗೂ ಕೋರ್ಟ್ ಇದೆ. ಆ ಕೋರ್ಟಿನ ಮುಖಾಂತರನೇ ಮತ್ತು ಸಮಾಜ ಅಂತ ಹೇಳುವಂತ ಒಂದು ಕೋರ್ಟ್ ಇದೆ, ಜನತೆ ಅಂತ ಹೇಳುವಂತ ಒಂದು ಕೋರ್ಟ್ ಇದೆ. ಆ ಕೋರ್ಟಿನ ಮುಖಾಂತರ ಇವತ್ತು ಸರ್ಕಾರಕ್ಕೆ ಉತ್ತರ ಕೊಡಿಸ್ತೀವಿ, ಉತ್ತರ ಕೊಡಿಸ್ತೀವಿ, ನೆನಪಿಟ್ಟುಕೊಳ್ಳಿ. ಇದನ್ನೇ ಮಾಡುದಿದ್ರೆ ನಾವು ಇವತ್ತು ರಸ್ತೆಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಿಂತು ಭಜನೆಗಳನ್ನ ಮಾಡಬೇಕಾದೀತು. ರಸ್ತೆಗಳಲ್ಲಿ ನಾವು ಭಜನೆಗಳನ್ನ ಮಾಡಬೇಕಾದೀತು. ದೇವಸ್ಥಾನಗಳಲ್ಲಿ ಪೂಜೆ ಆಗುವಂತ ಸಂದರ್ಭ ನಾವು ರಸ್ತೆಗಳ ತುಂಬಾ ರಶ್ ಇದೆ, ಒಳಗೆ ನಿಲ್ಲಿಕ್ಕೆ ಜಾಗ ಇಲ್ಲ ಅಂತ ರಸ್ತೆಗಳಲ್ಲಿ ನಾವು ಪೂಜೆಗಳನ್ನ, ನಾವು ಪ್ರಾರ್ಥನೆಗಳನ್ನ ಮಾಡಬೇಕಾದೀತು. ಎಚ್ಚರಿಕೆಯಿಂದ ಇರಿ ಅಂತ ಹೇಳುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ, ಮುಂದಿನ ದಿವಸಗಳಲ್ಲಿ ಈ ರೀತಿಯ ಕೆಲಸಕ್ಕೆ ಆಸ್ಪದ ಕೊಡಬೇಡಿ ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ, ಇವತ್ತು ಈ ಮುಂದಿನ ದಿನಗಳಲ್ಲಿ ಈ ರೀತಿಯ ಯಾವುದೇ ಎಚ್ಚರಿಕೆ ತಪ್ಪಿ ನಡೆದರೆ ಇಡೀ ಸಮಾಜ ಈ ಕೆಲಸವನ್ನ ಮಾಡ್ತದೆ ಅಂತ ಹೇಳುವಂತ ಎಚ್ಚರಿಕೆ ಮಾತನ್ನ ಹೇಳ್ತಾ ನನ್ನ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
भारत माता की।